ಕೋಪವೇ ಬಾರದವರು ಅಂದರೆ ಕೋಪ ಮಾಡ್ಕೊಳ್ಳೋದವರು ಯಾರಾದರೂ ಇರ್ತಾರಾ? ಮಕ್ಕಳಿಗೆ ತಮಗೆ ಆಟ ಆಡೋದಕ್ಕೆ ಅವಕಾಶ ಸಿಗಲಿಲ್ಲ, ಸಮಯ ಸಿಗಲಿಲ್ಲ, ಟಿ ವಿ ನೋಡೋಕ್ಕಾಗಲಿಲ್ಲ, ಟಿ ವಿ ರಿಮೋಟ್ ಕೈಗೆ ಸಿಕ್ಕಿಲ್ಲ, ಅಪ್ಪ ಬೈತಾರೆ, ಅಮ್ಮ ಪಕ್ಕದ ಮನೆಯವ್ರ ಜೊತೆ ಕಂಪೇರ್ ಮಾಡ್ತಾರೆ, ಟೀಚರ್ ಪಾರ್ಶಾಲಿಟಿ ಮಾಡ್ತಾರೆ, ಚೆನ್ನಾಗಿ ಬರೆದ್ರೂ ಮಾರ್ಕ್ಸೇ ಕೊಟ್ಟಿಲ್ಲ. ಹೀಗೆ ಮಕ್ಕಳ ಕೋಪಕ್ಕೆ ಹತ್ತು ಹಲವು ಕಾರಣಗಳು. ಇನ್ನು ದೊಡ್ಡವರಿಗೆ ಜೀವನ ಸಂಗಾತಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಗೌರವ ಇಲ್ಲ, ನನ್ನ ಮನೆಯಲ್ಲಿ ನನ್ನ ಬೆಲೆನೇ ಇಲ್ಲ, ನನ್ನ ಮಾತು ಯಾರೂ ಕೇಳೋದಿಲ್ಲ, ಮಕ್ಕಳು ಹೇಳಿದ್ದು ಕೇಳೋದಿಲ್ಲ, ಚೆನ್ನಾಗಿ ಓದೋದಿಲ್ಲ, ನಾನು ದಿನ ಇಡೀ ಕಷ್ಟಪಟ್ಟು ದುಡಿದು ಮನೆಗೆ ಬಂದಾಗ ಹೆಂಡತಿ ಮಕ್ಕಳನ್ನ ಚೆನ್ನಾಗಿಟ್ಟಿರಬೇಕು ಅಂತ ತಾನೇ ನಾನು ಅಷ್ಟು ಕೆಲಸ ಮಾಡೋದು, ಯಾರಿಗೂ ಗೊತ್ತೇ ಆಗೋದಿಲ್ಲ. ಹೀಗೆ ದೊಡ್ಡವರ ಕೋಪಕ್ಕೆ ನೂರಾರು ಕಾರಣಗಳು. ಹಾಗೆ ನೋಡಿದರೆ ಈ ಎಲ್ಲ ಕೋಪದ ಮೂಲದಲ್ಲಿರೋದು ನಿರಾಶೆ. ಪ್ರೀತಿಸಬೇಕಾದವರು ಪ್ರೀತಿಸ್ತಿಲ್ಲ, ಗಮನಿಸಬೇಕಾದವರು ಗಮನಿಸ್ತಿಲ್ಲ, ಹೊಗಳ್ಬೇಕಾದವರು ಹೊಗಳೋದಿಲ್ಲ, ನನಗೆ ಯಾರೋ ಮೋಸ ಮಾಡಿದ್ರು, ನನ್ನ ಮೇಲೆ ಸುಮ್ಮನೆ ಆರೋಪ ಮಾಡಿದ್ರು ಇತ್ಯಾದಿ ಭಾವನೆಗಳು. ನಿರಾಶೆ ಮೂಲದಲ್ಲಿರುವ ಕೋಪ ಒಂದೆಡೆಯಾದರೆ, ಇನ್ನೊಂದು ವಿಶೇಷ ವಿಚಿತ್ರ ಕೆಟ್ಟ ಕೋಪ ಇದೆ. ಅದರ ಮೂಲ ಅಧಿಕಾರದಲ್ಲಿರುತ್ತೆ. ನಾವು ನೋಡ್ತಾ ಇದ್ದೇವೆ, ಸಮಾಜದಲ್ಲಿರುವ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಮೇಲ್ತುದಿಯಲ್ಲಿರುವವರು ತಮ್ಮ ಕೆಳಗಿನವರು ಅಂತ ಅಂದ್ಕೊಂಡಿರುವವರ ಮೇಲೆ ತೋರಿಸುವಂಥ ಕೋಪ ಇದು. ಅವರು ಅವರ ಸ್ಥಾನಮಾನದಿಂದ ಸಿಕ್ಕಂಥ ಅಧಿಕಾರವನ್ನು ಉಪಯೋಗಿಸಿ ಆ ಅಧಿಕಾರದ ಅಹಂಕಾರದಿಂದ ಈ ಕೋಪವನ್ನು ಹೊರಹಾಕ್ತಾರೆ. ಉದಾಹರಣೆಗೆ ಮನೆಯ ಯಜಮಾನ, ಆಫೀಸ್ನ ಬಾಸ್, ಕಂಪನಿಯ ಸಿ ಇ ಒ, ಆರ್ಗನೈಸೇಷನ್ head, ಇವರೆಲ್ಲ ತೋರುವಂಥ ಕೋಪ. ಸಾಮಾನ್ಯವಾಗಿ ನಾವು ಯಾವತ್ತೂ ನೋಡ್ತಾನೆ ಇರ್ತೇವೆ, ಪುರುಷರು ಮಹಿಳೆಯರ ಮೇಲೆ ಆರಾಮಾಗಿ ಕೋಪ ಮಾಡಿಕೊಳ್ಳೋದು, ಅಧಿಕಾರ ಚಲಾಯಿಸೋದು. ಇದಕ್ಕೆ ಕಾರಣ ಅಹಂಕಾರ. ನಿರಾಶೆ ಮತ್ತು ಅಹಂಕಾರ, ಈ ಎರಡು ಕೋಪಕ್ಕೆ ಮೂಲ ಅಂತ ನನಗೆ ಎಷ್ಟೋ ಸರ್ತಿ ಅನಿಸಿದೆ.